ತಾನೇ tamate ಅನ್ನೋ ಸಿನಿಮಾ ನೋಡಿದೆ. ಅದು ನಮ್ಮ ಕನ್ನಡದ ಸಿನಿಮಾ. ಮಯೂರು ನನ್ನ ತುಂಬ ಗೆಳೆಯ, ಒಳ್ಳೆ ಗೆಳೆಯ ನನಗೆ, ಒಳ್ಳೆ ಡಾರ್ಲಿಂಗು. ಫಸ್ಟ್ ಪ್ರಯತ್ನ ಅವರು ಒಂದು ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲರಿಗೂ ಮಗನ ಮೇಲೆ ಪ್ರೀತಿ ಇರುತ್ತೆ, ಮಗನಿಗೋಸ್ಕರ ಎಲ್ಲ ಮಾಡ್ತಾರೆ. ಬಟ್ ಇದರಿಂದ ಅವ್ರ ತಂದೆಗೋಸ್ಕರ ಮಾಡಿದ್ದಾರೆ ಒಂದು ಸಿನಿಮಾ ಡೈರೆಕ್ಷನ್. ಇದ್ರ ಮೇಲೆ ಗೊತ್ತಾಗುತ್ತೆ ತಂದೆ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ. ಒಳ್ಳೆ ಪ್ರಯತ್ನ, ಒಳ್ಳೇದಾಗಲಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
Mayur ಅನ್ನೋದು ಫಸ್ಟ್ ಟೈಮ್ ಡೈರೆಕ್ಷನ್, ತುಂಬ ಖುಷಿ ಆಗ್ತದೆ. ಒಂದು tamate ಸಿನಿಮಾ ಅಂದರೆ ಒಂದು ತಮಟೆಯಿಂದ ಇದೊಂದು ಸ್ಟೋರಿ ಶುರು ಆಗುತ್ತೆ. ಬಟ್ ಸ್ಯಾಡ್ ಎಂಡಿಂಗ್ ಸ್ವಲ್ಪ ಬೇಜಾರಾಗುತ್ತೆ. ಅಂದರೆ ಎಂಡಿಂಗ್ ಹೇಳೋಕ್ಕಾಗಲ್ಲ, ಬಟ್ ಸ್ವಲ್ಪ ಸ್ಯಾಡ್ ಎಂಡಿಂಗ್ ಸ್ವಲ್ಪ ಬೇಜಾರಾಯಿತು. ಬಟ್ ಅವರ ಮೊದಲನೇ ನಿರ್ದೇಶನದ ಸಿನಿಮಾ tamate, ಸೊ ತುಂಬ ವಿಭಿನ್ನವಾಗಿದೆ. ಹಾಗೆ ಅವ್ರ ತಂದೆಯವ್ರನ್ನ ಇಟ್ಕೊಂಡೇ ಅವರು ಈ ಒಂದು ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಎಲ್ಲರೂ ಬಂದು ಥಿಯೇಟರಲ್ಲಿ ಸಿನಿಮಾನ ನೋಡಿ. ಹೊಸ ಪ್ರಯತ್ನಗಳು ಇನ್ನಷ್ಟು ಆಗಬೇಕು ಅಂತ thank you.
Tamate actually ಒಂದು 3-4 ವರ್ಷದ ಹಿಂದೆನೇ ಇದ್ರ ಬಗ್ಗೆ ಒಂದು ಸೌಂಡ್ ಬಂದಿತ್ತು. ಬಟ್ ಫೈನಲಿ ಥಿಯೇಟರ್ಸ್ ಬಂದಿರೋದು ಬಹಳ ಖುಷಿ ಆಯಿತು. ಮಯೂರ್ ಪಟೇಲ್ ಅವರು ಒಬ್ಬ ಯಂಗ್ಸ್ಟರ್ ಆಗಿ ಈ ಥರ ನಮ್ಮ ಒಂದು ಊರ ಹಬ್ಬದ ಮೇಲೆ ಒಂದು ಸಬ್ಜೆಕ್ಟ್ ತಗೊಂಡು, ನಮ್ಮ ಫೋಕ್ ಆರ್ಟ್ಸ್ ಮೇಲೆ ಸಬ್ಜೆಕ್ಟ್ ತಗೊಂಡು ಸಿನಿಮಾ ಮಾಡೋದು ತುಂಬ ಖುಷಿ ಆಯಿತು. ನಾನು ನನ್ನ ಫಸ್ಟ್ ಸಿನಿಮಾ ಕೂಡ ಡೊಳ್ಳು ಅಂತಾನೆ ಇದೇ ಥರದ ಒಂದು ಲೈನಲ್ಲಿ ಇತ್ತು. ಸೊ ಆ್ಯಂಡ್ ಮದನ್ ಸರ್ ಅವರ ಆ್ಯಕ್ಟಿಂಗ್ ನೋಡಿದಾಗ ಇಷ್ಟ ಆಯಿತು, ತುಂಬ ಕನ್ಸಿಸ್ಟೆಂಟ್ ಆಗಿದೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಒಂದು ಸಿನಿಮಾನ ನೋಡಿ.
tamate ಅನ್ನೋ ಒಂದು ಸಿನಿಮಾ ಒಂದು ಕಮ್ಯುನಿಟಿ, tamate ಕಮ್ಯುನಿಟಿ ಅವ್ರ ಕಷ್ಟಗಳೇನು, ಅವರು ಹೇಗೆ ಅವರ ಜೀವನ ನಡೀತಿದೆ, ಅಲ್ಲಿರೋ ಒಂದು ಬಿಲೀಫ್ಸು, ಅಲ್ಲಿರೋ ಒಂದು ಐಡಿಯಾಲಜಿ ಮೇಲೆ ಒಂದು ಸಿನಿಮಾ ಆಗಿದೆ. ಆ್ಯಂಡ್ ಅಫ್ಕೋರ್ಸ್ ಮಯೂರ್ ಪಟೇಲ್ ಅವರ ಒಂದು ಅದ್ಭುತವಾದ ಕ್ಯಾರೆಕ್ಟರ್. ಸಿನಿಮಾ ಇದೊಂಥರ ಎಜುಕೇಟಿವ್ ಆಗಿದೆ ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿದೆ, ಎಮೋಷ್ನಲ್ ಟಚ್ ಆಗಿದೆ.
ಮೀಡಿಯಾ ಚಾನಲ್ ಅವ್ರಿಗೆ ಒಂದು ಒಳ್ಳೆ ಪ್ರಯತ್ನ. ಒಂದು ನಾರ್ಮಲ್ ಒಂದು ತಗೊಂಡು ಅವ್ರ ತಂದೆನ ಇಟ್ಕೊಂಡು ಒಂದು ಅದ್ಭುತವಾಗಿ ಏನೋ ಹೇಳಕ್ ಬಂದಿದ್ದಾರೆ, ಬಟ್ ಚೆನ್ನಾಗಿ ಹೇಳಿದ್ದಾರೆ ಕೂಡ. ಹಾಗೆ ಮದನ್ ಸರ್ ಬಗ್ಗೆ ಮಾತಾಡೋಗಿಲ್ಲ, ಈ ವಯಸ್ಸಿನಲ್ಲೂ ಅಷ್ಟು ವಂಡರ್ಫುಲ್ ಆಗಿ ಆಕ್ಟ್ ಮಾಡಿದ್ದಾರೆ, ಅಷ್ಟು ವಂಡರ್ಫುಲ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಕಂಗ್ರ್ಯಾಚುಲೇಷನ್ the whole team, ಒಳ್ಳೇದಾಗಲಿ. ಇದರಿಂದ ಮತ್ತೆ ಕಮರ್ಷಿಯಲ್ ಸಿನಿಮಾಗೆ ಮಯೂರ್ ಪಟೇಲ್ ಬಂದು ಒಳ್ಳೊಳ್ಳೆ ಸಿನಿಮಾ ಕೊಡಲಿ ಅಂತ ಕೇಳ್ಕೊತೀನಿ.
ನಾನು 2017ರಲ್ಲಿ ಬಿಡುಗಡೆ ಆದಂಥ ನನ್ನ ಕಾದಂಬರಿ, ನನ್ನ ಮೊದಲ ಕಾದಂಬರಿ. ಈ tamate ಕಾದಂಬರಿ ಬರೆದ ದಿನವೇ, ಅಂದರೆ ಆ ಬಿಡುಗಡೆ ದಿನವೇ ಪ್ರೊಡ್ಯೂಸರ್ ಬಂದು, ಸರ್ ಇದನ್ನ ನಾನು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ.
ಸರಿ, ನೀವು ಮಾಡೋದಾದರೆ ಯಾರ ಜೊತೆಲಿ ಮಾಡ್ತೀರಿ ಅಂತ ಕೇಳಿ, ಮಯೂರ್ ಅದನ್ನ ಡೈರೆಕ್ಟ್ ಮಾಡಬೇಕು ಅಂತ ಹೇಳಿ ಬಂದಿದ್ರು. ತದನಂತರ ನಾನು ಅದರ ಹಕ್ಕನ್ನು ಅವ್ರಿಗೆ ನಾನು ಕೊಟ್ಟಿದ್ದೆ. ಆ ಮುನಿಯನ ಪಾತ್ರಧಾರಿಗೆ ಬೇರೆ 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 ಎಲ್ಲ ನಟರ ಅವರು ಹುಡುಕಾಡಿ ಕೊನೆಗೆ ಅವರು ಮದೇ ಅದರ ನನ್ನ ಹತ್ರ ಬಂದು, ಈ ಕತೆ ನೀವೇ ಬರೆದಿದ್ದೀರಿ ಕಾದಂಬರಿನ, ಬಹುಶಃ ಈ ಪಾತ್ರಕ್ಕೆ ನೀವು ಆಪ್ಟಾಗ್ತೀರಿ. ಇಲ್ಲಪ್ಪ, ನನ್ನ ಬಾಡಿ ಲ್ಯಾಂಗ್ವೇಜೇ ಬೇರೆ, ಆ ಪಾತ್ರನೇ ಬೇರೆ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನಾನು ನಿಮ್ಮನ್ನು ಆ ಪಾತ್ರಕ್ಕೆ ಒಗ್ಗೂಡಿಸಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ನಿಜವಾಗ್ಲೂ ಆ ಪಾತ್ರದಲ್ಲಿ ನಾನು ಮಾಡಿದ ನಂತರ ನಾನೇ ತೆರೆ ಮೇಲೆ ನೋಡಿದಾಗ ನನಗೆ ನಾನು ಮಾಡಿರೋ ಪಾತ್ರನ ಅನ್ನೋಷ್ಟು ಮಟ್ಟಿಗೆ ನಿರ್ದೇಶಕ ನನ್ನ ಪುತ್ರ ಮಯೂರ್ ಪಟೇಲ್ ಮಾಡಿದ್ದಾನೆ. ಈ ಚಿತ್ರದ ಯಶಸ್ಸು ಬಹುಶಃ ಮಯೂರ್ ಪಟೇಲ್ ಸಲ್ಲುತ್ತೆ ಮತ್ತು ಚಿತ್ರದ ನಿರ್ಮಾಪಕರಿಗೂ ಸಲ್ಲುತ್ತೆ. ಭಾಳಷ್ಟು ಜನ ಮೊನ್ನೆ ನಮ್ಮ ಪ್ರೊಫೆಸರ್ ಮಲ್ಲೇಪುರಂಜಿ ಅವರು ಸಿನಿಮಾ ನೋಡಿ ತುಂಬ ಈ ಸಿನಿಮಾದ ಬಗ್ಗೆ ಮಾತಾಡಿದ್ದಾರೆ. ಹಾಗೆ ಎಲ್ ಹನುಮಂತಯ್ಯನವರು ಮಾತಾಡಿದ್ದಾರೆ. ಭಾಳಷ್ಟು ಜನ ಕನ್ನಡ ಚಲನಚಿತ್ರದ ಯುವ ನಾಯಕ ನಟರುಗಳು, ಯುವ ನಿರ್ದೇಶಕರುಗಳು ಈ ಸಿನಿಮಾದ ಬಗ್ಗೆ ನೋಡಿದ್ದಾರೆ. ಮತ್ತು ಈ ದಿನ ಸಹ ಹಲವಾರು ಕನ್ನಡ ಚಲನಚಿತ್ರರಂಗದ ಜನಪ್ರಿಯ ನಟರು, ನಿರ್ದೇಶಕರು ನೋಡಿದ್ದಾರೆ. ಅವರೆಲ್ಲರೂ ಈ ಚಿತ್ರ ಮಯೂರ್ ಪಟೇಲ್ ಮೊಟ್ಟ ಮೊದಲನೇ ಪ್ರಯತ್ನ ಆದರೂ ಸಹ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತಿದ್ದಾರೆ. ನನಗೆ ನನ್ನ ನಟನೆ ಬಗ್ಗೆ ಬೇರೆಯವರು ಹೇಳಿದಾಗ ತುಂಬ ಖುಷಿ ಆಗ್ತಿದೆ. ಇದಕ್ಕಿಂತ ನಾನೇನು ಹೆಚ್ಚಾಗಿ ಹೇಳೋಕ್ಕೆ ಇಷ್ಟಪಡಲ್ಲ. ಭಾಳಷ್ಟು ಜನ ಕಲಾವಿದರು, ಕನ್ನಡ ನಾಡಿನ ದಿಗ್ಗಜರು ಈ ಸಿನಿಮಾನ ನೋಡಿ ಮೆಚ್ಕೊಂಡಿದ್ದಾರೆ. ನೀವು ನೋಡಿ. ಎಂದಿನಂತೆ ನನಗೆ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ಇರಲಿ. ನಮಸ್ಕಾರ.